ವಿನಮ್ರ ಹಣತೆ ಅಂತ. ಒಂದಿನ ಏನಂತಂದರೆ, ದೇವಲೋಕದಲ್ಲಿ ಒಂದಿಷ್ಟು ವಿಚಾರಗಳ ಬಗ್ಗೆ ತರ್ಕ ನಡೀತಾ ಇತ್ತು. ಅದರಲ್ಲಿ ಬೆಳಕಿನ ವಿಚಾರ ಭಾಳ ಮುಖ್ಯವಾಗಿತ್ತು. ಏನಂತಂದರೆ, ಬೆಳಕಿನ ವಿಚಾರವಾಗಿ ಇಲ್ಲ ನಾನು ಶ್ರೇಷ್ಠ, ಬೆಳಕು ಕೊಡೋಕೆ ನಾನು ಶ್ರೇಷ್ಠ, ಇಲ್ಲ ಬೆಳಕು ನನ್ನಿಂದನೇ ಶ್ರೇಷ್ಠ ಅನ್ನೋ ಒಂದಿಷ್ಟು ವಿಚಾರಗಳು ನಡೀತಾ ಇದ್ವು. ಅದೇನಂತಂದರೆ, ದೇವಲೋಕದೊಳಗಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಟ್ಟಿತ್ತು. ಆವಾಗ ಸೂರ್ಯ, ಚಂದ್ರ, ನಕ್ಷತ್ರ ಇವೆಲ್ಲ ಏನಂದರೆ ಪ್ರತಿನಿತ್ಯ ಇದೇ ವಿಷಯಕ್ಕೆ ಸಂಬಂಧಿಸಿದಂಗೆ ಅವ್ರ ಮೂಲಕನೇ ನಾವು ತಮ್ಮನ್ನೇ ಶ್ರೇಷ್ಠ ಎಂದು ಗುರುತಿಸ್ಬೇಕಂತೇಳಿ ಫೋರ್ಸ್ ಮಾಡಕತ್ಬಿಟ್ಟಿದ್ರು. ಸೂರ್ಯ ನಾನು ಶ್ರೇಷ್ಠ, ಇಲ್ಲ ಚಂದ್ರ ನಾನು ಶ್ರೇಷ್ಠ, ಇಲ್ಲ ನಕ್ಷತ್ರಗಳು ನಾನು ಶ್ರೇಷ್ಠ ಅಂತೇಳಿ ಹೇಳ್ತಾಯಿದ್ದು, ಇದನ್ನು ನಾನೇ ಶ್ರೇಷ್ಠ ಅಂತ ಹೇಳಬೇಕು ಅಂತೇಳಿ ಒತ್ತಾಯ ಮಾಡ್ತಾಯಿದ್ರು. ಆವಾಗ ಯಾರನ್ನ ಶ್ರೇಷ್ಠ ಅಂತ ಮಾಡಬೇಕು, ಯಾರನ್ನ ಶ್ರೇಷ್ಠ ಅಂತ ನಾವು ಕರಿಬೇಕು ಅಂತೇಳಿ ಬ್ರಹ್ಮನಿಗೆ ಕೂಡ ಗಲಿಬಿಲಿ ಉಂಟಾಗ್ಬಿಡ್ತು. ಈ ವಿಚಾರದಲ್ಲಿ ಎಲ್ಲರೊಂದಿಗೆ ಡಿಸ್ಕಸ್ ಮಾಡಿ, ಅಂದರೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಳೋಣ ಅಂತೇಳಿ ಒಂದು ಸಭೆ ಕರೆದ್ರು. ಯಾರು? ಬ್ರಹ್ಮದೇವ ಕರೆದ. ಸಭೆಗೆ ಇಂದ್ರಾದಿ ಇಂದ್ರಗಳು ಮತ್ತು ಎಲ್ಲ ದೇವತೆಗಳು ಎಲ್ಲರೂ ಕೂಡ ಬಂದಿದ್ದರು. ಸೂರ್ಯ, ಚಂದ್ರ ಹೀಗೆ ಯಾರ್ಯಾರು ಸ್ಪರ್ಧೆಯಲ್ಲಿದ್ದರು ಅವರೆಲ್ಲರೂ ಕೂಡ ಅಲ್ಲಿ ಕೂಡ ಬಂದಿದ್ದರು. ಎಲ್ಲರೂ ಬಂದು ಸಭೆ ಸೇರಿದಾಗ ಸಭೆ ಆರಂಭ ಆಯಿತು. ಭೂಮಿ ಕಡೆಯಿಂದ ಮಿಂಚು ಹುಳ ಸ್ಪರ್ಧೆಗೆ ಹೋಗಿತ್ತು. ಭೂಮಿಯಲ್ಲಿ ಬೆಳಕಿಗೆ ಪ್ರತಿನಿಧಿ ನೀನು ಒಬ್ಬನೇನಾ, ಮತ್ತಾರು ಇಲ್ವಾ ಅಂತ ಕೇಳಿದರು. ಹಣತೆ ಯಾಕೆ ಬಂದಿಲ್ಲ ಅಂತ ಕೂಡ ಕೇಳಿದರು. ಆಗ ಮಿಂಚುಹುಳು ಹೇಳ್ತು, ಹಣತೆಯನ್ನು ನಾನು ಕರೆದೆ, ಆದರೆ ಹಣತೆ ನಾನು ಸ್ಪರ್ಧಿಸಲು ಸೂಕ್ತವಾದವನು ಇಲ್ಲವೋ ಗೊತ್ತಿಲ್ಲ, ಅದಕ್ಕೆ ನಾನು ಬರಲ್ಲ, ನೀವು ಹೋಗಿ ಬನ್ನಿ ಅಂತೇಳಿ ಕಳಿಸ್ತು ಅಂತ ಹೇಳಿತು. ಯಾರು? ಮಿಂಚುಹುಳ. ಬ್ರಹ್ಮನಿಗೆ ಈ ಸಭೆಯಲ್ಲಿ ಹಣತೆ ಇರುವುದು ಸೂಕ್ತವೆನಿಸಿ ತುರ್ತಾಗಿ ಅದನ್ನು ಕರೆಸಿದರು. ಸಭೆಯಲ್ಲಿ ಮೊದಲು ವಾದಿಸುವ ಮತ್ತು ಹಕ್ಕು ಮಂಡಿಸುವ ಅಧಿಕಾರವನ್ನು ಸೂರ್ಯನಿಗೆ ಫಸ್ಟ್ ಕೊಟ್ಟರು. ಸೂರ್ಯ ಫಸ್ಟ್ ನೀನೇ ಮಾತಾಡಪ್ಪ ಅಂತೇಳಿ. ಸೂರ್ಯ, ನನಗೆ ಪ್ರತಿಸ್ಪರ್ಧಿಯೇ ಇಲ್ಲ, ಈ ಸಭೆಯ ಅವಶ್ಯಕತೆಯೂ ಇರಲಿಲ್ಲ, ನಾನು ಇಲ್ಲದೆ ಜಗತ್ತೇ ಇಲ್ಲ, ಈ ಜೀವನ ನಡೆಯುವುದು ನನ್ನ ಬೆಳಕಿಂದಲೇ ಅಂತೇಳಿ ಅಹಮ್ಮಿಂದ ಹೇಳಿತು. ಹೇಳಿ ಎಲ್ಲರ ಕಡೆ ನೋಡಿತು. ಆನಂತರ ಚಂದ್ರ, ಈ ಸೂರ್ಯ ಎಲ್ಲ ಕಾಲದಲ್ಲೂ ಇರುವವನಲ್ಲ, ಹಗಲು ಮಾತ್ರ ಅವನ ಕೆಲಸ, ರಾತ್ರಿ ನಾನು ಇಲ್ಲದೆ ಬದುಕಿಲ್ಲ, ಕವಿಗಳಿಗೆ ಪ್ರೇಮಿಗಳಿಗೆ ನನ್ನಷ್ಟು ಸಹಾಯ ಮಾಡಿದವರು ಯಾರೂ ಇಲ್ಲ, ನಾನು ಸೂರ್ಯನಷ್ಟು ಪ್ರಖರವಾದ ಬಿಸಿಲು ನೀಡಿ ಜನರಿಗೆ ತೊಂದರೆ ಕೊಡುವುದಿಲ್ಲ ಅಂತೇಳಿ ವಾದಿಸ್ತು.
ಇನ್ನು ನಕ್ಷತ್ರ ಬಿಡುತ್ತಾ? ನಕ್ಷತ್ರಗಳು, ಸೂರ್ಯನ ಬೆಳಕು ಹಗಲು ಮಾತ್ರ ಮತ್ತು ಚಂದ್ರ ತಿಂಗಳಲ್ಲಿ ಕೆಲವು ದಿನ ಮಾತ್ರ ಬರ್ತಾನೆ. ಆದರೆ ನಾವು ರಾತ್ರಿ ಯಾವತ್ತೂ ಇರ್ತೀವಿ. ನಮ್ಮ ಬೆಳಕು ಅವರಿಗೆ ಚಿಕ್ಕದಿರಬಹುದು, ಆದರೆ ಅಷ್ಟರಲ್ಲೇ ಅವರಿಗೆ ಹಾದಿ ತೋರಿಸ್ತೀವಿ. ಮಕ್ಕಳಿಗೂ ನಮ್ಮನ್ನು ಕಂಡ್ರೆ ಅಕ್ಕರೆ ಅಂತ ಹೇಳಿದವು. ಅದೇ ರೀತಿ ಮಿಂಚು ಹುಳ ಏನು ಹೇಳ್ತು, ನಾನು ಸಣ್ಣವನಾದರೂ ಯಾರ ಸಹಾಯವಿಲ್ಲದೆ ಇಡೀ ಕತ್ತಲಲ್ಲಿ ಒಂದು ಬೆಳಕಿನ ಸೊಬಗು ಮೂಡಿಸುವೆ ಅಂತ ಹೇಳಿತು. ತನ್ನ ವಾದ ಮಂಡಿಸಲು ಮುಂದಾದ ಹಣತೆ, ನನಗೆ ವಾದ ಮಂಡಿಸಲು ಆಸೆ ಏನಿಲ್ಲ. ನಾನು ಶ್ರೇಷ್ಠನೆಂದು ಭಾವಿಸಿಲ್ಲ, ಕನಿಷ್ಠನೆಂದು ಕೂಡ ಭಾವಿಸಿಲ್ಲ. ನಾನು ನನ್ನ ಕೆಲಸ ಮಾಡುತ್ತಿದ್ದೇನೆ. ತನ್ನನ್ನು ತಾನು ಸುಟ್ಟುಕೊಂಡು ಬೆಳಕು ನೀಡುವುದರಲ್ಲಿ ನನಗೆ ಖುಷಿ ಇದೆ. ಅದು ಕೇವಲ ಸ್ವಲ್ಪವೇ ಕಾಲವಾಗಲಿ. ನನ್ನನ್ನು ನಂಬಿ ಹಚ್ಚಿದವರಿಗೆ ನಾನು ಮೋಸ ಮಾಡಲ್ಲ. ಅವರು ಬಯಸಿದವರಿಗೂ ಬೆಳಕು ಕೊಡುತ್ತೇನೆ. ಅವರು ಬೇಡವೆಂದರೆ ನನ್ನ ಬೆಳಗುವಿಕೆ ನಿಲ್ಲಿಸುತ್ತೇನೆ. ಸೂರ್ಯನಾಗಲಿ, ಚಂದ್ರನಾಗಲಿ, ನಕ್ಷತ್ರಗಳಾಗಲಿ ಬೇಡವೆಂದರೆ ನಿಲ್ಲಿಸರಾ? ನೀವು ನಿಲ್ಲಿಸ್ತೀರಾ? ಜನರಿಗೆ ಬೇಕೋ ಬೇಡವೋ ಗೊತ್ತಿಲ್ಲದೆ ತಮ್ಮ ಪಾಡಿಗೆ ತಾವು ಉರಿಯುತ್ತಲೇ ಇರುತ್ತಾರೆ. ನಾನು ಇಲ್ಲದೆ ಹೋಗಿದ್ದರೆ ಮನುಷ್ಯರ ಜಗತ್ತು ಹೇಗಿರುತ್ತಿತ್ತು ಎಂದು ಊಹಿಸಿ. ಆದರೆ ನನಗೆ ಅದರಲ್ಲಿ ಹೆಗ್ಗಳಿಕೆ ಇಲ್ಲ. ಅದು ನನ್ನ ಕೆಲಸ. ನನ್ನ ಪಾಡಿಗೆ ನಾನು ಉರಿದು ಬೆಳಕು ಕೊಡುವುದು ಕರ್ತವ್ಯ. ಕರ್ತವ್ಯದಲ್ಲಿ ಶ್ರೇಷ್ಠತೆಯ ಲೆಕ್ಕ ಹಾಕುವುದು ನನಗೆ ಸರಿ ಬರುವುದಿಲ್ಲ. ಅದಕ್ಕಾಗಿ ನಾನು ಮೊದಲೇ ಸಭೆಗೆ ಬಂದಿರಲಿಲ್ಲ. ಕ್ಷಮಿಸಿ ಎಂದು ಕೈ ಮುಗಿಯಿತು. ಹಣತೆಯ ಮಾತು ಮುಗಿಯುತ್ತಲೇ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದರು. ಆಗ ಬ್ರಹ್ಮ, ಯಾರು ಶ್ರೇಷ್ಠರು ಎಂಬುದನ್ನು ನಾನು ತೀರ್ಮಾನಿಸುವ ಅಗತ್ಯ ಇಲ್ಲ. ಇಡೀ ಸಭೆಯೇ ಅದನ್ನು ಗುರುತಿಸಿದೆ. ಶ್ರೇಷ್ಠತೆ ಎಂಬುದು ಬರೀ ಬಲದಿಂದಲ್ಲ, ತನ್ನ ಶಕ್ತಿಯಿಂದಲ್ಲ, ಅದರ ಜೊತೆಗೆ ನಡವಳಿಕೆಯಿಂದಲೂ ಬರುತ್ತದೆ. ಸಣ್ಣ ಬೆಳಕು ಕೊಟ್ಟರೂ ಹಣತೆಯ ವ್ಯಕ್ತಿತ್ವ ಗುರುತರವಾದದ್ದು ಎಂದರು. ಎಲ್ಲರೂ ಹಣತೆಗೆ ಜೈಕಾರ ಹಾಕಿದರು. ಸೂರ್ಯ, ಚಂದ್ರ, ನಕ್ಷತ್ರಗಳಿಗೆ ತಮ್ಮ ತಪ್ಪಿನ ಅರಿವಾಗಿ ಹಣತೆಗೆ ಕ್ಷಮೆಯನ್ನು ಕೇಳುತ್ತಾ ಅದಕ್ಕೆ ಜೈಕಾರ ಹಾಕಿದರು. ಇನ್ನು ನಾವು ಕೂಡ ಅಷ್ಟೇ, ಪೂಜೆ ಪುನಸ್ಕಾರ ಮಾಡುವುದರಲ್ಲಿ ಮೊದಲು ಹಣತೆಯನ್ನು ಹಚ್ಚಿ ಆದ ನಂತರ ನಾವು ಪೂಜೆಯನ್ನು ಪ್ರಾರಂಭ ಮಾಡುತ್ತೇವೆ, ಕೆಲಸವನ್ನು ಪ್ರಾರಂಭ ಮಾಡುತ್ತೇವೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.